ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದೆಯಲ್ಲ, ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತಹ ಘಟನೆ. ನೋಡಿ ಮಹನ್ಯ ಪಾಟೀಲ್ ಹ್ಮ್ ನೋಡಿ ಹೇಳಕ್ಕಾಗ್ತಾ ಇಲ್ಲ ರೀ ಆ ರೀತಿಯಾದಂಥ ಪರಿಸ್ಥಿತಿ.
ಬಹಳ ಡಿಸ್ಟರ್ಬಿಂಗ್ ಘಟನೆ.
ಸೊ ಹುಬ್ಬಳ್ಳಿಯಲ್ಲಿ ಆಗಿರುವಂತ ಒಂದು ಘಟನೆ ನಿಜವಾಗ್ಲೂ ಕೂಡ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಯಾರನ್ನ ಹೇಳಬೇಕು, ಏನ್ ಕತೆ ಅನ್ನುವಂಥದ್ದು. ಅಂದ್ರೆ ಈ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಟು ತಮಾಷೆ ಆಗುವಂಥದ್ದಾಗಿರ್ಬೋದು, ಇನ್ನು ಪ್ರೀತಿ ಮಾಡಬೇಕಾ ಬೇಡವಾ ಅನ್ನುವಂಥ ಒಂದು ಪ್ರಶ್ನೆ, ಮತ್ತೊಂದು ಕಡೆ ಸಾಕಿ ಸಲುಹಿದಂಥ ತಂದೆ ತಾಯಿಗಳ ಪರಿಸ್ಥಿತಿ ಏನು, ಹೆಣ್ಣು ಹೆತ್ತವರಿಗೆ ಅವರ ಕಷ್ಟ ಅವರಿಗೆ ಗೊತ್ತಿರುತ್ತೆ ಅನ್ನುವಂಥದ್ದು, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಒಂದು ಘಟನೆ, ಅದರಲ್ಲೂ ಕೂಡ ಗರ್ಭಿಣಿ ಮಗಳನ್ನ ಕೂಡ ನೋಡದೆ ತಂದೆ ಹ್ಮ್ ನೋಡದೆ ಆ ತಂದೆ ಅದು ಯಾವ ಕ್ರೂರ ಮನಸ್ಸೋ ಗೊತ್ತಿಲ್ಲ ರೀ.
ಆರು ತಿಂಗಳ ಗರ್ಭಿಣಿ.
ಎಸ್, ಅದು ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಇಡೀ ಸಮಾಜವೇ ಒಂದು ಕಡೆ, ನಾಗರಿಕ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತ ಒಂದು ಘಟನೆ.
ಇದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಹತ್ಯೆ. ಮರ್ಯಾದೆಗಾಗಿ ಹೆತ್ತ ಮಗಳನ್ನೇ ಕೊಂದಂತಹ ಪಾಪಿ ತಂದೆ. ಆದಿ ಆಧುನಿಕ ಸಮಾಜದಲ್ಲಿಯೂ ಕೂಡ ಇಂತಹ ಕೃತ್ಯಗಳು ನಡೆಯುತ್ತಾ ಅನ್ನುವಂತಹ ಅಚ್ಚರಿ ಅನೇಕರಲ್ಲಿ ಮೂಡ್ತಾ ಇದೆ. ಮಗಳಿಗಿಂತಲೂ ಕೂಡ ಮರ್ಯಾದೆ ಮುಖ್ಯವಾಯ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ ಈಗ ಅನೇಕರಲ್ಲಿ. ಮರ್ಯಾದೆಯ ಹತ್ಯೆಯಿಂದ ಬೆಚ್ಚಿ ಬಿದ್ದಂತಹ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ. ಕ್ರೂರ ಅಪ್ಪನ ಅಟ್ಟಹಾಸಕ್ಕೆ ಪ್ರಾಣ ಬಿಟ್ಟು ಒದ್ದಾಡಿದಂತಹ ಕರುಳಿನ ಕುಡಿ. ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಹತ್ಯೆ ಅಂತ ಅನಿಸ್ಕೊಳ್ತಾ ಇದೆ. ಮರ್ಯಾದೆಗಾಗಿ ಹೆತ್ತ ಮಗಳನ್ನೇ ತಂದೆಯೊಬ್ಬ ಬಹಳ ಬರ್ಬರವಾಗಿ ಹತ್ಯೆಯನ್ನ ಮಾಡಿದ್ದಾನೆ. ಆಧುನಿಕ ಸಮಾಜದಲ್ಲಿ, ಅಡ್ವಾನ್ಸ್ ಪ್ರಪಂಚದಲ್ಲಿ ನಾವಿದ್ದೀವಿ, ಇಂತಹ ಯುಗದಲ್ಲಿಯೂ ಕೂಡ ಜಾತಿ ಮರ್ಯಾದೆ ಇದಕ್ಕೆಲ್ಲ ಅಂಜಿ ಹೆತ್ತ ಮಗಳನ್ನೇ ಈ ರೀತಿಯಾಗಿ ಬರ್ಬರವಾಗಿ ಕೊಲೆ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಈಗ ಅನೇಕರಲ್ಲಿ ಕಾಡ್ತಾ ಇದೆ.
ಎಸ್, ಹೌದು,
ಮಗಳಿಗಿಂತಲೂ ಕೂಡ ಈ ತಂದೆಗೆ ತನ್ನ ಮರ್ಯಾದೆ, ಅಂತಸ್ತು ಇದೆಲ್ಲವೂ ಮುಖ್ಯ ಆಯ್ತಾ, ಜಾತಿನೇ ಮುಖ್ಯ ಆಯ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಮರ್ಯಾದೆ ಹತ್ಯೆಯಿಂದ ಹುಬ್ಬಳ್ಳಿ ಈಗ ಲಿಟ್ರಲಿ ಬೆಚ್ಚಿ ಬಿದ್ದಿದೆ, ಗಂಡು ಮೆಟ್ಟಿದ ನಾಡು. ಯಾಕೆಂತಂದ್ರೆ ಎಲ್ಲಾ ಊರುಗಳಲ್ಲಿಯೂ ಕೂಡ ಕ್ರೈಮ್ಗಳು ಆಗುತ್ತೆ ನಿಜ, ಆದ್ರೆ ಆಸ್ತಿ ಪಾಸ್ತಿ ಮತ್ತೊಂದು ಕಲಹಗಳು ಇನ್ನಿತರ ವಿಚಾರಗಳಿಗೆ ಇಂತಹ ಕ್ರೈಮ್ ಅಫೆನ್ಸ್ಗಳು ಆಗೋದು ಸಹಜ. ಆದ್ರೆ ಇಲ್ಲಿ ತಂದೆಯೊಬ್ಬ ಹೆತ್ತ ಮಗಳನ್ನೇ ಜಾತಿಗೋಸ್ಕರ, ತನ್ನ ಅಂತಸ್ತಿಗೋಸ್ಕರ, ಪ್ರತಿಷ್ಠೆಗೋಸ್ಕರ ಇಷ್ಟು ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು. ಆರು ತಿಂಗಳ ಗರ್ಭಿಣಿ ಅಂತಾನೂ ನೋಡದೆ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂತಹ ಘಟನೆ ಈಗ ಹುಬ್ಬಳ್ಳಿಯಲ್ಲಿ ನಡೆದಿದೆ.
ಎಸ್
ಕ್ರೂರ ಅಪ್ಪನ ಅಟ್ಟಹಾಸಕ್ಕೆ ಕರುಳಿನ ಕುಡಿ ಪ್ರಾಣವನ್ನ ಕಳೆದುಕೊಂಡಿದೆ.
ಎಸ್ ಹುಬ್ಬಳ್ಳಿ ಸಹಜವಾಗಿ ನಾವೆಲ್ಲರೂ ಕೂಡ ಅನ್ಕೋತೀವಿ ಗಂಡು ಮೆಟ್ಟಿದ ನಾಡು. ಸೊ ಈಗಾಗಲೇ ಆಧುನಿಕ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ರೀ, ಆಧುನಿಕ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಎಲ್ಲರೂ ಕೂಡ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತಂದ್ರೆ ಈಗಲೂ ಕೂಡ ಜಾತಿ ಜಾತಿಗಳ ಮಧ್ಯೆ, ಈ ಸಮಾಜ ಸಮಾಜಗಳ ಮಧ್ಯದಲ್ಲಿ ಅದೆಂಥ ಕೃತ್ಯಗಳು ನಡೀತಾ ಇದೆ ಅಂತಂದ್ರೆ ಈಗ ಮೇಲ್ಜಾತಿ ಅನ್ನುವಂಥದ್ದು, ಕೀ ಕೆಳಜಾತಿ ಅನ್ನುವಂಥದ್ದು, ಈ ರೀತಿಯಾದಂಥ ಜಾತಿಗಳ ಮಧ್ಯದಲ್ಲಿ ತಂದಿಟ್ಟು ತಮಾಷೆಯನ್ನು ನೋಡುವಂಥ ಜನರುಗಳು ಇದ್ದಾರೆ. ನೋಡಿ, ಪ್ರೀತಿ ಮಾಡಿದ್ರು, ಬಹಳಷ್ಟು ಅದ್ಭುತವಾಗಿ ಒಂದಿಷ್ಟು ಮದುವೆಯನ್ನ ಮಾಡ್ಕೊಂಡಿದ್ರು. ಅದಾದ ನಂತರ ಅವರ ಪಾಡಿಗೆ ಅವರು ಜೀವನವನ್ನ ಮಾಡ್ತಾ ಇದ್ರು. ಆ ಜೀವನ ಮಾಡಿದಂಥ ಸಂದರ್ಭದಲ್ಲಿ ಅದೇನಾಯ್ತೋ ಗೊತ್ತಿಲ್ಲ, ಸರಿ ಸುಮಾರು ಆರು ತಿಂಗಳು ಗರ್ಭಿಣಿ ಆದಂತ ಮಗಳನ್ನ ಒಂದು ಕಡೆ ಊರಿಗೆ ಬಂದಂತ ಸಂದರ್ಭದಲ್ಲಿ ಆ ಹತ್ಯೆ ಮಾಡಬೇಕು ಅನ್ನುವಂಥ ಕ್ರೂರ ಮನಸ್ಥಿತಿ ಬರುತ್ತಲ್ಲ. ಯಾಕಂದ್ರೆ ಆ ಹೆತ್ತ ತಂದೆಗೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಸಾಕಿ ಸಲುಹಿ ಸಾಕಷ್ಟು ಪ್ರೀತಿಯಿಂದ ಮುದ್ದಿನಿಂದ ಮಕ್ಕಳನ್ನ ಬೆಳೆಸಿರ್ತಾರೆ. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾರೇ ಆದ್ರೂ ಕೂಡ ಮಕ್ಕಳನ್ನ ಬಹಳಷ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ. ನಾವು ಕಲ್ತಿಲ್ಲ ಅಂತಂದ್ರೆ ಏನೋ, ಮಕ್ಕಳು ಅದ್ಭುತವಾದಂಥ ಶಿಕ್ಷಣ ಪಡೆಯಲಿ, ಸಮಾಜದಲ್ಲಿ ತಲೆ ಎತ್ತಿ ತಿರುಗಲಿ ಅನ್ನುವಂಥ ಕಾರಣದಿಂದಾಗಿ ಅದೆಷ್ಟೋ ತಂದೆ ತಾಯಿಗಳು ಈಗಲೂ ಕೂಡ ಶ್ರಮಿಸ್ತಾ ಇದ್ದಾರೆ. ಆ ಹಳ್ಳಿಗಾಡುಗಳಲ್ಲಿ ಈಗಲೂ ಕೂಡ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಬಹಳಷ್ಟು ಎದ್ದು ಕಾಣಿಸುತ್ತೆ. ನಾವು ಕೇವಲ ಒಂದೇ ಭಾಗದಲ್ಲಿ ಮಾತ್ರ ಅಂತಲ್ಲ, ಕರ್ನಾಟಕದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈಗಲೂ ಕೂಡ ಇದೆ ಅದು ಜಾತಿ ಅನ್ನುವಂಥ ವ್ಯವಸ್ಥೆ. ಆ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಬೇಕು, ನಾವೆಲ್ಲರೂ ಕೂಡ ಸಮಾನರಾಗಿ ಬದುಕಬೇಕು ಅನ್ನುವಂಥ ಮನಸ್ಥಿತಿ ಯಾರಲ್ಲೂ ಕೂಡ ಒಂದಿಷ್ಟು ಎದ್ದು ಕಾಣ್ತಾ ಇಲ್ಲ. ಹೌದು, ಆ ಆ ಜಾತಿ ಯುವಕನನ್ನ ಮದುವೆ ಆದ್ರು, ಈ ಜಾತಿ ಯುವಕನನ್ನ ಮದುವೆ ಆದ್ರು, ಈ ಜಾತಿಯ ಯುವತಿಯನ್ನ ಮದುವೆ ಆಗಿದ್ರು, ಅವರು ದೊಡ್ಡವರು ಇವರು ಚಿಕ್ಕವರು ಅನ್ನುವಂಥ ಮನಸ್ಥಿತಿ ಬಸವಣ್ಣನವ್ರು ಹೇಳಿದ್ರು. ಈ ಜಾತಿ ಜಾತಿ ವ್ಯವಸ್ಥೆಗಳನ್ನ ಸಂಪೂರ್ಣವಾಗಿ ಹೋಗ್ಲಾಡಿಸ್ಬೇಕು, ನಾವೆಲ್ಲರೂ ಕೂಡ ಸಮಾನರಾಗಿ ಬದುಕಬೇಕು ಅನ್ನುವಂಥದ್ದು. ಆದ್ರೆ ಅದು ಬರೀ ಕಲ್ಪನೆ ಆಗೋಗಿ ಉಳಿತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಕೇವಲ ವಚನಗಳಲ್ಲಿ ಉಳ್ಕೊಂಡ್ಬಿಟ್ಟಿದೆ, ಅವರ ಮಾತುಗಳಲ್ಲಿ ಉಳ್ಕೊಂಡ್ಬಿಟ್ಟಿದೆ.
ಹಾ, ಅದು ಹೌದು,
ಆಗಲಿ ಸಮಾಜದಲ್ಲಿ ಇವತ್ತು ಅದರ ಆಚರಣೆ ಅಂತಕ್ಕಂಥದ್ದು ಆಗ್ತಾ ಇಲ್ಲ ಅನ್ನುವಂಥದ್ದೇ ವಿಷಾದನೀಯ ವಿಚಾರ. ಯಾರೋ ಬೇರೆ ಯಾರೋ ಮೂರನೇ ವ್ಯಕ್ತಿ ಕೊಲೆ ಮಾಡಿದ್ರು ಅನ್ನುವಂಥದ್ದನ್ನ ಕೇಳಿದ್ರೇನೆ ಒಂದು ರೀತಿ ಮನಸ್ಸಿಗೆ ಸಂಕಟ ಉಂಟಾಗುತ್ತೆ.
ಎಸ್,
ಆದರೆ ಇಲ್ಲಿ ಜನ್ಮ ಕೊಟ್ಟಂತಹ ತಂದೆನೇ ಜಾತಿಗಾಗಿ ಅಂತಸ್ತಿಗಾಗಿ ಹೆತ್ತ ಮಗಳನ್ನೇ ಕೊಲೆ ಮಾಡ್ತಾನೆ ಅಂತಂದ್ರೆ ಎಂತಹ ವಿಕೃತಿ ಇರಬೇಕಿದು, ಇದು ಎಂತಹ ವಿಕೃತಿ ಇರಬೇಕು ಅನ್ನುವಂಥದ್ದು ಬಹಳ ದೊಡ್ಡ ಅಚ್ಚರಿ ಉಂಟು ಮಾಡ್ತಾ ಇದೆ ಮತ್ತು ಅನೇಕರಲ್ಲಿ ಬಹಳ ಗೊಂದಲಕ್ಕೆ ಈಡು ಉಂಟು ಮಾಡ್ತಾ ಇದೆ.
ಹೌದು, ಎಸ್,
ಹುಬ್ಬಳ್ಳಿನೇ ಲಿಟ್ರಲಿ ಬೆಚ್ಚಿ ಬಿದ್ದು ಬಿಟ್ಟಿದೆ ಸಿರಾಜ್.
ಹೌದು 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 ಹೌದು,
ಯಾಕೆ ಅಂತಂದ್ರೆ ಈ ಒಂದು ಘಟನೆ ಏನಿದೆ ಇದು ನಿಜವಾಗಲೂ ಆಕ್ಚುಲಿ ನಡಿಬಾರ್ದಾಗಿತ್ತು.
ಹ್ಮ್, ಹೌದು,
ಮಾನ್ಯಾ ಪಾಟೀಲ್ ಅನ್ನುವಂತಹ ಒಬ್ಬ ಯುವತಿ, ಮೇಲುವರ್ಗದ ಜಾತಿಯ ಯುವತಿ, ವಿವೇಕಾನಂದ ಅನ್ನುವಂತಹ ಒಬ್ಬ ದಲಿತ ಹುಡುಗನನ್ನ ಹತ್ರ ಹತ್ರ ಒಂದು ಆರು ಏಳು ತಿಂಗಳ ಹಿಂದೆ, ಏಳು ಅಂದ್ರೆ ಎಂಟು ತಿಂಗಳ ಹಿಂದೆ ಮದುವೆ ಆಗ್ತಾಳೆ.
ಎಸ್, ಹ್ಮ್, ಸರಿ ಸುಮಾರು ಮದುವೆ ಆಗಿರ್ತದೆ. ಹೌದು,
ಮದುವೆ ಆಗಿ ಇಷ್ಟು ತಿಂಗಳುಗಳು ಕಳೆದರೂ ಕೂಡ ಯುವತಿಯ ತಂದೆಯ ಭಯದಿಂದ ಇವ್ರು ಏನು ಮಾಡ್ತಾರೆ, ಊರು ಬಿಟ್ಟು ಬೇರೆ ಊರಿಗೆ ಹೋಗಿರ್ತಾರೆ.
ಹ್ಮ್, ಜೀವನ ಮಾಡ್ತಿರ್ತಾರೆ.
ಜೀವನ ಮಾಡೋಕ್ಕಕ್ಕೆ ತಾವು ಆರಾಮಾಗಿ ತಮ್ಮ ಪ್ರೀತಿಯ ಬದುಕನ್ನು ಕಟ್ಕೊಂಡು ತಮ್ಮ ಫ್ಯೂಚರನ್ನು ನಿರ್ಮಾಣ ಮಾಡ್ಕೊಳ್ಳೋಕ್ಕೋಸ್ಕರ ಬೇರೆ ಊರಿಗೆ ಧಾವಿಸಿರ್ತಾರೆ.
ಹೌದು.
ಅಲ್ಲಿ ಅವ್ರು ಆರಾಮಾಗಿರ್ತಾರೆ. ಅದು ಯಾವ ಇಂಟೆನ್ಷನಿಂದ ವಾಪಸ್ಸು ಊರಿಗೆ ಬಂದರೋ, ಅದು ಏನು ಪುರುಷಾರ್ಥಕ್ಕೆ ಊರಿಗೆ ಬಂದರೋ ಗೊತ್ತಿಲ್ಲ.
ನೋಡಿ ಈಗ
ಊರಿಗೆ ಬರ್ತಾ ಬರ್ತಾ ಇದ್ದ ಹಾಗೆ ಈ ಮಾನ್ಯ ಪಾಟೀಲದ ತಂದೆ ಮಗಳು ಗರ್ಭಿಣಿ ಅಂತಾನು ನೋಡದೆ, ಮಗಳ ಜೀವನ ನಾಶ ಆಗುತ್ತಂತಾನು ನೋಡದೆ, ಮತ್ತೊಬ್ಬ ಹುಡುಗನ ಜೀವನ ನಾಶ ಆಗುತ್ತಂತಾನು ನೋಡದೆ, ಅವನು ಕೆಳವರ್ಗದ ಜಾತಿಯ ಯುವಕ, ಅವನ ಹಿಂದೆ ನನ್ನ ಮಗಳು ಓಡಿ ಹೋದ್ಲು, ನನ್ನ ಪ್ರತಿಷ್ಠೆ ಹಾಳಾಯಿತು, ನನ್ನ ಮರ್ಯಾದೆಗೆ ಧಕ್ಕೆ ಬಂತು ಅನ್ನೋ ಒಂದೇ ಒಂದು ಕಾರಣದಿಂದ ಮಗಳನ್ನ ತನ್ನ ಗೆಳೆಯರ ಜೊತೆ ಸೇರಿಕೊಂಡು ಇಷ್ಟು ಬರ್ಬರವಾಗಿ ಹತ್ಯೆಯನ್ನ ಮಾಡಿದ.
ಎಸ್, ಹ್ಮ್, ಹ್ಮ್ ಹತ್ಯೆಯನ್ನು ಮಾಡು. ನೋಡಿ, ಆ ಫೋಟೋಸ್ಗಳು ಒಂದಿಷ್ಟು ಸಿ ಸಿ ಟಿ ವಿ ಫುಟೇಜ್ಗಳನ್ನು ನೋಡ್ತಾ ಹೋದ್ರೆ ಶ್ರೀನಿವಾಸ್ ವೈದ್ಯ ಅವರು ಈ ನಮ್ಮ ಹತ್ರ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಈ ಕೊಡ್ಲಿ ಅನ್ನುವಂಥದ್ದು ಇರುತ್ತಲ್ಲ, ಆ ಕೊಡ್ಲಿಯನ್ನ ತೆಗೆದುಕೊಂಡು ಓಡಿ ಬರ್ತಾ ಇರುವಂಥ ಒಂದಿಷ್ಟು ಫುಟೇಜ್ಗಳನ್ನ ಗಮನಿಸ್ತಾ ಹೋದ್ರೆ ಎಷ್ಟು ಆಕ್ರೋಶವಾಗಿದ್ರು ಅವರು, ಅವರು ಎಷ್ಟರ ಮಟ್ಟಿಗೆ ಸಿಟ್ಟಾಗಿದ್ರು ಅಂತಂದ್ರೆ ಸರಿಸುಮಾರು ಆರು ಏಳು ತಿಂಗಳಾಯ್ತಲ್ವಾ, ಆರು ಏಳು ತಿಂಗಳು ಆದ್ರೂ ಕೂಡ ಆ ಸಿಟ್ಟು ಇನ್ನೂ ಕೂಡ ಕಡಿಮೆ ಆಗ್ತಾ ಇಲ್ಲ.
ಹ್ಮ್ ಕಡಿಮೆ ಆಗಿರಲಿಲ್ಲ.
ಯಾಕೆ ಅಂತಂದ್ರೆ ಆ ಹಳ್ಳಿ ಭಾಗಗಳಲ್ಲಿ ಗಮನಿಸ್ತಾ ಹೋದ್ರೆ ಹಳ್ಳಿಗಳಲ್ಲಿ ಒಂದು ಸಾರಿ ಏನಾದ್ರೂ ತಲೆಯಲ್ಲಿ ಹೊಕ್ಕಿಬಿಟ್ರೆ ಇಲ್ಲ ಇವನನ್ನ ಮುಗಿಸ್ಬೇಕು, ಇವನನ್ನ ಹಿಂಗಾದ್ರೂ ಮಾಡಿ ಕೊಲೆ ಮಾಡಬೇಕು ಅನ್ನುವಂಥದ್ದು, ಅದ್ರ ಜೊತೆಗೆ ಈ ಜಾತಿ ವ್ಯವಸ್ಥೆ, ಅದರ ಜೊತೆಗೆ ಮರ್ಯಾದೆ ಪ್ರಶ್ನೆ, ಬಹಳಷ್ಟು ಮರ್ಯಾದೆ.
ಹ್ಮ್
ಈ ನಾನು ಸಾಕಿ ಸಲುಹಿ ಇಷ್ಟು ದೊಡ್ಡವಳಾಗಿ ನನ್ನ ಮಗಳನ್ನ ಮಾಡ್ದೆ, ಆದ್ರೆ ನನ್ನ ಮಗಳು ನನ್ನ ಮರ್ಯಾದೆಯನ್ನ ಕಳೆದ್ಬಿಟ್ಲು, ಇಂಥ ಮಗಳು ಇರೋಕ್ಕಿಂತ ಬಿಟ್ರು ಕೊಂದ್ಬಿಟ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಈ ಮೈಂಡ್ ಸೆಟ್ಗಳಲ್ಲಿ ಇರ್ತಾರೆ ಕೆಲವೊಂದಿಷ್ಟು ಜನ. ಹೆಂಗಾದ್ರೂ ಮಾಡಿ ಕೊಲೆ ಮಾಡಲೇಬೇಕು ಅನ್ನುವಂಥ, ಅಂದ್ರೆ ಇಷ್ಟರ ಮಟ್ಟಿಗೆ ಕ್ರೂರವಾಗಿ ಕೊಲೆ ಮಾಡ್ತಾರೆ ಅಂತಂದ್ರೆ ಅದು ಯಾವ ಮನಸ್ಥಿತಿಯಲ್ಲಿ ಈಗಲೂ ಕೂಡ ಬದುಕ್ತಾ ಇದ್ದಾರೋ ಅಂತ ಗೊತ್ತಾಗೋದಿಲ್ಲ. ಯಾವ ಹಾ
ಅಂದ್ರೆ ಈಗ ಇಷ್ಟು ಆಸ್ತಿ ಅಂತಸ್ತು ಐಶ್ವರ್ಯಗಳನ್ನು ಗಳಿಸೋದು ಯಾಕೆ?
ಎಸ್ ಹ್ಮ್ ಹ್ಮ್
ನಿಮ್ಮ ಜಾತಿ ಯಾವುದಕ್ಕೆ ಯೂಸ್ ಆಗುತ್ತೆ?
ಹ್ಮ್
ಅಥವಾ ಹುಟ್ಟಬೇಕಾದ್ರೆ ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಬೋರ್ಡ್ ಹಾಕೊಂಡು ಏನಾದರೂ ಬಂದಿದ್ರ? ಯಾವುದೂ ಇಲ್ಲ. ನೋಡಿ, ನೀವು ದುಡ್ಡು ಮಾಡ್ಕೊಳ್ಳೋದು, ಅಂತಸ್ತನ್ನ ಮೇಂಟೈನ್ ಮಾಡೋದು ಯಾಕೆ ಅಂತಂದ್ರೆ ಸಮಾಜದಲ್ಲಿ ಉತ್ತಮ ಬದುಕನ್ನು ಬದುಕೋದಕ್ಕೆ, ಬದುಕನ್ನು ಕಟ್ಕೊಳ್ಳೋದಕ್ಕೆ, ನಾಲ್ಕು ಜನಕ್ಕೆ ಪರೋಪಕಾರ ಮಾಡೋದಕ್ಕೆ.
ಹೌದು, ಎಸ್
ಈಗ ಹೆತ್ತ ಮಗಳನ್ನೇ, ಗರ್ಭಿಣಿಯಾಗಿರ್ತಕ್ಕಂಥ ಹೆತ್ತ ಮಗಳನ್ನೇ ಕೊಂದು ಈ ವ್ಯಕ್ತಿ ಜೈಲಿಗೆ ಹೋದ್ನಲ್ಲ, ಈಗೇನು ಇವನು ಮರ್ಯಾದೆ ಡಬಲ್ ಆಯ್ತಾ, ತ್ರಿಬಲ್ ಆಯ್ತಾ?
ಎಸ್
ಏನು ಇವನು ಮರ್ಯಾದೆ ದುಪ್ಪಟ್ಟಿಗೆ ಬಂತ? ಈಗ ಇವನು ಮರ್ಯಾದೆ ಬೀದಿಗೆ ಬಂದು ನಿಲ್ಲಿಲ್ಲ, ಕೊಲೆಗಾರ ಅನ್ನುವಂತಹ ಪಟ್ಟ ಬರಲಿಲ್ಲ, ಮಗಳನ್ನೇ ಕೊಂದಂತಹ ನೀಚ ಅನ್ನುವಂತಹ ಟ್ಯಾಗ್ಲೈನ್ ಹ್ಯಾಶ್ ಟ್ಯಾಗ್ ಇವನಿಗೆ ಬರಲಿಲ್ವಾ?
ಹ್ಮ್ ಎಸ್ ಪಾಪಿ ತಂದೆ ಅಂತ ಬರ್ಲಿಲ್ಲ.
ಈಗ ಇವನು ಮರ್ಯಾದೆ ಪ್ರಶ್ನೆ ಇಲ್ವಾ? ಪಾಪಿ ತಂದೆ ಅನ್ನುವಂತಹ ಪಟ್ಟ ಕಟ್ಕೊಂಡಲ್ರಿ ಈ ವ್ಯಕ್ತಿ, ಯಾಕ್ರಿ ಬೇಕು?
ಹ್ಮ್
ಅದಕ್ಕೆ ಕ್ರೋಧದ ಕೈಯಲ್ಲಿ ಬುದ್ಧಿಯನ್ನು ಕೊಡುವಂತಹ ಕೆಲಸ ಮಾಡಬಾರ್ದು. ಅಟ್ಲೀಸ್ಟ್ ಮಗಳು ತಪ್ಪು ಮಾಡಿಬಿಟ್ಟಿದ್ದಾಳೆ.
ಹೌದು,
ಈಗ ತಂದೆಗೆ ಒಂದು ಅಳುಕಿರುತ್ತೆ ಸಿರಾಜ್, ನಾನು ನನ್ನ ಮಗಳಿಗೆ ಎಷ್ಟು ಪ್ರೀತಿ ಕೊಟ್ಟೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡೆ, ಅವಳು ಕೇಳಿದ್ದೆಲ್ಲ ಕೊಡಿಸಿದೆ, ಅವಳು ಏನು ಓದ್ತಾಳಂದ್ಲು ಅದು ಓದಿಸಿದೆ, ಎಲ್ಲವನ್ನೂ ನನ್ನ ಮಗಳಿಗೆ ಮಾಡಿದೆ, ಆದರೂ ನನ್ನ ಮಗಳು ಬೇರೆಯವನ್ನ ಪ್ರೀತಿಸಿದ್ಲು ಅನ್ನುವಂತಹ ಒಂದು ಅಳುಕು ಹೆಣ್ಣೆತ್ತಂತಹ ತಂದೆ ತಂದೆಯಂದರಿಗೆ ಸಹಜವಾಗಿ ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಎಸ್ ನನಗೆ ಎಸ್ ಅನ್ನೋದು ಒಂದೇ. ಹೌದು ಹೌದು.
ಆದರೆ ಆ ಕ್ರೋಧದ ಜೊತೆಗೆ, ಆ ಸಿಟ್ಟಿನ ಜೊತೆಗೆ ಒಂದು ಮನುಷ್ಯತ್ವ ಅನ್ನೋದು ಮನುಷ್ಯನಿಗೆ ಇರಬೇಕು. ಆಕೆಯ ಗರ್ಭದಲ್ಲಿ ಆರು ತಿಂಗಳಿನ ಒಂದು ಶಿಶು ಬೆಳೀತಾ ಇತ್ತು, ಒಂದು ಮಗು ಬೆಳೀತಾ ಇತ್ತು.
ನವಜಾತ ಶಿಶು
ಸಮಾಜವನ್ನೇ ನೋಡದಂತಹ, ತಾಯಿಯನ್ನೇ ನೋಡದಂತಹ, ಏನೂ ಅರಿಯದಂತಹ ಒಂದು ಜೀವಿ, ಒಂದು ಜೀವಿ ಆ ಮಾನ್ಯ ಪಾಟೀಲ್ ಕೊಲೆಯಾದಂತಹ ಯುವತಿಯ ಗರ್ಭದಲ್ಲಿದ್ದಂಥ ಸಂದರ್ಭದಲ್ಲಿ ಆ ಮಗುವನ್ನು ನೆನೆಸ್ಕೊಂಡಾದರು ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಅಂತ ಬಿಟ್ಟು ಬಿಟ್ಟಿದ್ದಿದ್ರೆ ಈ ವ್ಯಕ್ತಿ ದೊಡ್ಡ ಮನುಷ್ಯ ಆಗ್ತಿದ್ದ.
ಈ ಜಗತ್ತನ್ನೇ ನೋಡೋದಂತ. ಎಂತ ಮತ್ತೊಂದು ಕಡೆ ಏನಾಗ್ಬಿಡುತ್ತೆ, ಆ ರೀತಿಯಾದಂಥ ಪರಿಸ್ಥಿತಿ ಆಗಿದ್ರೆ ಆರು ತಿಂಗಳಲ್ಲಿ ಯಾವತ್ತೂ ಕೂಡ ಇವ್ರು ಮಾಡ್ತಾ ಇರಲಿಲ್ಲ, ಈ ರೀತಿ ಇರಲಿಲ್ಲ.
ಮಾಡ್ತಾ ಇರಲಿಲ್ಲ. ಹ್ಮ್
ಯಾಕೆಂತಂದ್ರೆ ಇವರಿಗೆ ಪ್ರತಿಷ್ಠೆ ಆಗೋಗ್ಬಿಟ್ಟಿತ್ತು. ನಾನು ಸಾಕಿ ಸಲುಹಿದಂಥ ಮಗಳು, ನಾನು ಬೆಳೆಸಿದಂಥ ಮಗಳು ಅಂತಂದ್ರೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಲ್ಲಿ ಶ್ರೀನಿವಾಸ್ ವೈದ್ಯ ಸಾಕಿ ಸಲುಹಿ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿದಂಥ ಮಕ್ಕಳು ಒಂದು ಕಡೆ ನಮ್ಮ ಮರ್ಯಾದೆಯನ್ನ ಕಳೆದು ಬಿಟ್ರೆ, ಹಾಳು ಮಾಡಿಬಿಟ್ರೆ ಅಂತಂದ್ರೆ ಈ ಊರಲ್ಲಿ ನಾಲ್ಕು ಜನ ಅಂತ ಇರ್ತಾರಲ್ಲ, ಊರಲ್ಲಿ ನಾಲ್ಕು ಜನ ಅಂತ ಕಟ್ಟೆ ಮೇಲೆ ಕೂತ್ಕೊಂಡು ಕೂತಿರ್ತಾರಲ್ಲ, ಯಾವಾಗ್ಲೂ ಕೂಡ ಏನ್ ಹೇಳ್ತಿರ್ತಾರೆ, ಏ ನೋಡಪ್ಪ ನಿನ್ನ ಮಗಳು ಓಡೋಗ್ಬಿಟ್ಲು, ಅಯ್ಯೋ ನಿನ್ನ ಮಗಳು ಓಡೋಗಿ ಮದುವೆ ಆಗ್ಬಿಟ್ಲು, ಅಯ್ಯೋ ಆ ಯುವಕನನ್ನ ಮದುವೆ ಆಗ್ಬಿಟ್ಲು ಅಂತ ಚುಚ್ಚಿ ಚುಚ್ಚಿ ಮಾತಾಡೋದ್ರಿಂದ ಯಾವುದೇ ತಂದೆ ತಾಯಿಗಾದ್ರೂ ಕೂಡ ಅದು ಯಾವಾಗ್ಲೂ ಕೂಡ ಕಾಡ್ತಾ ಇರುತ್ತೆ.
ಹಾಳು ಮಾಡಿಬಿಟ್ರೆ ಎಕ್ಸಾಕ್ಟ್ಲಿ ನಾನು ಅದನ್ನೇ ಹೇಳಕ್ ಹೊರಟೆ. ಹ್ಮ್ ಕೂತಿರ್ತಾರಲ್ಲ, ಅವ್ರಿಗೇನು ಕೆಲಸ?
ಏನ್ರಿ ಇದು, ನನ್ನ ಮಗಳು ಹಿಂಗ್ ಮಾಡ್ಬಿಟ್ಲು, ನಾನು ಏನ್ ಮಾಡ್ಬಿಟ್ಲಿ ಈಗ, ಅಯ್ಯೋ ನನ್ನ ಮಗಳಿಗೋಸ್ಕರ ನನ್ನ ಇಷ್ಟು ವರ್ಷಗಳದ ಮರ್ಯಾದೆ, ಮಾನ ಮರ್ಯಾದೆ, ನಮ್ಮ ಮನೆತನದ ಮರ್ಯಾದೆ ಹಾಳು ಮಾಡಿಬಿಟ್ಲು ಅನ್ನುವಂತ ಒಂದು ಮರ್ಯಾದೆ ಹತ್ಯೆ ಇದು.
ಇನ್ನೊಂದು ಮಾತಿದೆ ಸಿರಾಜ್, ನಮ್ಮಲ್ಲಿ ಏನು ಅಂತಂದ್ರೆ ಕೆಟ್ಟ ಮಕ್ಕಳಿರ್ಬೋದು, ಕೆಟ್ಟ ತಂದೆ ತಾಯಿಗಳು ಯಾವತ್ತೂ ಇರ್ಲಿಕ್ಕಿಲ್ಲ, ಇರಲ್ಲ ಅಂತ.
ಎಸ್, ಹೌದು, ಯಾವತ್ತೂ ಕೂಡ ಇರಲ್ಲ.
ಯಾಕಂತಂದ್ರೆ ಹೆತ್ತವರಿಗೆ ಹೆಗ್ಗಣ ಮುದ್ದು, ಮಕ್ಕಳಾದಂಥವ್ರು ಅದು ಏನೇ ತಪ್ಪು ಮಾಡಿದರೂ ಕೂಡ ಕ್ಷಮಿಸಿ ನಿಸ್ವಾರ್ಥವಾಗಿ ಆಶೀರ್ವಾದ ಮಾಡ್ತಕ್ಕಂಥವ್ರು ತಂದೆ ತಾಯಿಗಳು ಅಂತ.
ಹ್ಮ್ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಹಾ ತಂದೆ ತಾಯಿಗಳು ಅಂತಹ ತಂದೆನೇ ಇಂತಹ ಕ್ರೂರ ಕೆಲಸ ಮಾಡೋಕೆ ಹೊರಟಿದ್ದಾನೆ ಅಂತಂದ್ರೆ ಸಮ್ ಒನ್ ಟ್ರಿಗ್ಡ್ ಹಿಮ್, ಯಾರೋ ಟ್ರಿಗ್ ಮಾಡಿರ್ತಾರೆ.
ಹ್ಮ್ yes, of course of course of course
As you said Siraj, ನೀವು ಹೇಳಿದ ಹೇಳಿದ ಹಾಗೆ ನಾಲ್ಕು ಜನ ನಾಲ್ಕು ರೀತಿಯಲ್ಲಿ ಮಾತಾಡಿ ಆತನನ್ನು ಉದ್ವೇಗಕ್ಕೆ ಒಳಗಾಗುವಂತೆ ಮಾಡಿದಂತಹ ಚಾನ್ಸಸ್ಗಳು ಕೂಡ ಬಹಳ ಇರುತ್ತೆ.
ಇರಬಹುದು.
ನೋಡಯ್ಯ, ನಿನ್ನ ಮಗಳು ಇದ್ದಿದ್ರೆ ಇವತ್ತು ಇಂಥ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿರ್ಬೋದಿತ್ತು, ಅಂಥ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿರ್ಬೋದಿತ್ತು, ನೀನು ಇಂಥ ಹುಡುಗನಿಗೆ ಮಾವ ಆಗಿರ್ಬೋದಿತ್ತು, ನಿನ್ನ ಮಗಳು ಇಂಥ ದೊಡ್ಡ ಮನೆತನಕ್ಕೆ ಹೋಗ್ಬೋದಿತ್ತು, ನಿನ್ನ ಮಗಳು ಹಿಂಗೆ ಮಾಡಬಾರ್ದಿತ್ತು ಕಣಯ್ಯ, ನಿನ್ನ ಮಗಳು ಹಂಗೆ ಮಾಡಬಾರ್ದಿತ್ತು ಕಣಯ್ಯ ಅಂತ ನಡೆದು ಹೋದಂತಹ ಘಟನೆಯನ್ನ ಮೆಲುಕು ಹಾಕಿ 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 ಅವನ ತಲೆ ತುಂಬಿ ಅವನನ್ನು ಡಿಸ್ಟರ್ಬ್ ಮೂಡಿಗೆ ತಂದು ಅವನಿಗೆ ರಿಗ್ರೆಟ್ ಆಗಿಬಿಡ್ಬೇಕು, ಯಾಕಾದ್ರೂ ಇಂಥ ಮಗಳನ್ನು ನಾನು ಹೆತ್ತೆ ಅಂತ ಹೇಳಿ ಉದ್ವೇಗ ಕೂಡ ಮಾಡುವಂತಹ ಕೆಲಸ, ರೋಷಕ್ಕೆ ಆತನನ್ನ, ರೋಷದ ಕೂಪಕ್ಕೆ ಆತನನ್ನ ತಳ್ಳುವಂತಹ ಕೆಲಸ, ಇದನ್ನೆಲ್ಲ ನೀವು ಹೇಳಿದ ಆ ನಾಲ್ಕು ಜನ ಏನಿದಾರಲ್ಲ ಅವ್ರು ಮಾಡಿರ್ತಾರೆ.
ರಾಜ ಆರೋಷವಾಗಿ. ಹೌದು. ಹ್ಮ್ ತಲೆ ತುಂಬುವಂತ ಕೆಲಸ. ಹ್ಮ್ ಕುಗ್ಗಿಸುವಂತ ಕೆಲಸ. ಹ್ಮ್ ಎಸ್, ಹೌದು, ಯಾರೋ
ಅವ್ರು ಮಾಡಿರೋದ್ರಿಂದಾನೇ ಇಂತಹ ಅನಾಹುತ ನಡೆದಿದೆ ಅಂತ I very strongly condemn and I believe that.
S ಈಗ S ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನಾಗರಿಕ ಸಮಾಜವನ್ನೇ ಬೆಚ್ಚ ಬೆಚ್ಚಿ ಬೀಳಿಸಿದಂತ ಈ